ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘ ರಾಮದುರ್ಗದ ವತಿಯಿಂದ ಇಂದು ರಾಮದುರ್ಗ ಪಟ್ಟಣದಲ್ಲಿ ಕಾರ್ಗಿಲ್ ವಿಜಯೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು. ಕಾರ್ಗಿಲ್ ವಿಜಯೋತ್ಸವದ ಹಿನ್ನೆಲೆ ರಾಮದುರ್ಗ ಪಟ್ಟಣದ ಶಕ್ತಿಪೀಠವಾದ ಮಿನಿ ವಿಧಾನಸೌಧದಿಂದ ಬೈಕ್ ರ್ಯಾಲಿಯನ್ನು ಪ್ರಾರಂಭ ಮಾಡಿ ರಾಮದುರ್ಗ ನಗರದ ವಿವಿಧ ಬಡಾವಣೆಯಲ್ಲಿ ಸಂಚರಿಸಿ ನಂತರ ವಿಶ್ವೇಶ್ವರಯ್ಯ ಕಲ್ಯಾಣ ಮಂಟಪಕ್ಕೆ ಬಂದು ತಲುಪಿತು. ವಿಶ್ವೇಶ್ವರಯ್ಯ ಕಲ್ಯಾಣ ಮಂಟಪದಲ್ಲಿ ವೇದಿಕೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು. ಅನೇಕ ಗಣ್ಯರು ಈ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಹತ್ತೊಂಬತ್ತು ನೂರ ಎಪ್ಪತ್ತೊಂದರಲ್ಲಿ ನಡೆದ ಯುದ್ಧದಲ್ಲಿ ಹಾಗೂ ಕಾರ್ಗಿಲ್ ಯುದ್ಧದಲ್ಲಿ ಪಾಲ್ಗೊಂಡ ಮಾಜಿ ಸೈನಿಕರಿಗೆ ಸನ್ಮಾನ ಮಾಡಲಾಯಿತು. ಅದೇ ರೀತಿ ಮಾಜಿ ಸೈನಿಕರ ಮಕ್ಕಳು ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಸನ್ಮಾನವನ್ನು ಮಾಡಲಾಯಿತು. ವೇದಿಕೆಯನ್ನು ಉದ್ದೇಶಿಸಿ ಧನಲಕ್ಷ್ಮಿ ಸಕ್ಕರೆ ಕಾರ್ಖಾನೆಯ ಅಧ್ಯಕ್ಷರಾದ ಮಲ್ಲಣ್ಣ ಯಾದವಾಡ್, ಬಿಜೆಪಿ ಮಂಡಳದ ಅಧ್ಯಕ್ಷರಾದ ಕೆವಿ ಪಾಟೀಲ್ ಸೇರಿದಂತೆ ಹಲವು ಗಣ್ಯರು ಈ ವೇಳೆ ಮಾತನಾಡಿದರು. ವೇದಿಕೆ ಮೇಲೆ ಹಲವರು ಉಪಸ್ಥಿತರಿದ್ದರು.
ವಿಶ್ವನಾಥ್ ಫತೇಪುರ್, ಸಲಾಂ ವ್ಯಾಪಾರಸ್ಥರು, ರಾಮದುರ್ಗ, ಇವರನ್ನು ಕೂಡ ನಾನು ವೇದಿಕೆಗೆ ಆಹ್ವಾನವನ್ನ ಮಾಡ್ತಾ ಇದ್ದೇನೆ. ಹಾಗೆ ರೇವಣಪ್ಪ ಸೋಮೋಟ್, ಮಾಜಿ ಜಿಲ್ಲಾ ಪಂಚಾಯತ್ನ ಸದಸ್ಯರು.
ದೇಶ ಶೋಷಣೆಗೆ ಒಳಗಾಗಿ ಪರಿಸ್ಥಿತಿ ನಮ್ಮ ಭಾರತದಲ್ಲಿದೆ. ಫ್ರೆಂಚು, ಡಚ್ಚರು, ಪೋರ್ಚುಗೀಸರು, ಆಮೇಲೆ ರಾಜಕಾರಣಿಗಳು ದೇಶವನ್ನ ಸಂಪೂರ್ಣವಾಗಿ ಲೂಟಿ ಮಾಡಿದ್ರು ಸಹಿತ ನಾವೆಲ್ಲರೂ ಇನ್ನೂ ಸಂತೋಷವಾಗಿದ್ದೀವಿ ಅಂತ ಧಾರವಾಡ. ದೇಶ ಅಂದ್ರೆ ಏನು, ದೇಶದ ಬಗ್ಗೆ ಚಿಂತನೆ ಅಂದ್ರೆ ಏನು ಅನ್ನೋದ್ರ ಬಗ್ಗೆ ಆಲೋಚನೆಯನ್ನು ಮಾಡದಿರ್ತಕ್ಕಂಥ ಜನ ನಮ್ಮ ದೇಶದಲ್ಲಿ ಇನ್ನೂ ಇದ್ದಾರೆ. ಮೊದಲೊಂದು ಕಾಲದಲ್ಲಿ ದೇಶದ ಬಗ್ಗೆ ಮಾತನಾಡ್ತಿರ್ತಕ್ಕಂಥ ಬೇರೆ ಬೇರೆ ರಾಷ್ಟ್ರಗಳು ನಾವು ಒಂದ್ಸರಿ ಅವಲೋಕನೆಯನ್ನು ಮಾಡೋಣ. ಏನನ್ನ ಹೇಳ್ತಾ ಇದ್ರು ಅಂದ್ರೆ ಇವರು ಭಿಕ್ಷುಕರ ರಾಷ್ಟ್ರ ಮತ್ತು ಹಾವಾಡಿಗರ ರಾಷ್ಟ್ರ ಅನ್ನುವಂತ ಒಂದು ಸಂದೇಶವನ್ನ ಬೇರೆ ರಾಷ್ಟ್ರಗಳು ನಮ್ಮ ದೇಶದ ಮೇಲೆ ಕೊಟ್ಟಿರ್ತಕ್ಕಂಥ ಉದಾಹರಣೆಗಳನ್ನ ನಾವು ಕಂಡಿದ್ದೀವಿ. ನಾನಿವತ್ತು ನಿಮ್ಮ ಮುಖಾಂತರ ನೀವು ದೇಶದ ರಕ್ಷಣೆ ಮಾಡಿದ ಒಂದು ಅದ್ಭುತವಾಗಿರ್ತಕ್ಕಂಥ ವಿಷಯವನ್ನು ನಾನು ಪ್ರಸ್ತಾವನೆ ಮಾಡಿದಾಗ, ನಮ್ಮ ದೇಶ ಇನ್ನು ಎರಡ್ ಸಾವಿರದ ಮೂವತ್ತನೇ ಇಸ್ವಿಗೂ ಅಥವಾ ಎರಡ್ ಸಾವಿರದ ಮೂವತ್ತನೇ ಇಸ್ವಿ, ಮೂವತ್ತೈದು ಇಸ್ವಿಗೂ, ನಲವತ್ತನೇ ಇಸ್ವಿಗೆ ವಿಶ್ವದ ಭೂಪಟದಲ್ಲಿ ಭಾರತ ನಂಬರ್ ಒನ್ ರಾಷ್ಟ್ರ ಆಗ್ಲಿಕ್ಕೆ ಯಾವುದೂ ಕಮ್ಮಿ ಇಲ್ಲ ಅಂತ ನಾನು ಹೇಳಿಕೆ ಇಷ್ಟಪಡ್ತಾ ಇದ್ದೇನೆ. ನಾವು ಯಾವುದರಲ್ಲಿ ಕಮ್ಮಿ ಇದೀವಿ? ಇವತ್ತು ದೈನಂದಿನ ಜೀವನದೊಳಗ ದೇಶ ಬಹುಪಾಲು ಸ್ವತಂತ್ರತೆಯನ್ನು ಹೊಂದಿರತಕ್ಕಂಥ ನೋಡಿದಾಗ ಹತ್ತೊಂಬತ್ತು ನೂರ ನಲವತ್ತೇಳರಕ್ಕಿಂತ ಪೂರ್ವದಲ್ಲಿ ನಾವು ಆಲೋಚನೆ ಮಾಡೋಣ, ದೇಶ ಯಾವ ರೀತಿ ಇತ್ತು, ಇವತ್ತು ಯಾವ ರೀತಿ ದಾಪುಗಾಲು ಇಡ್ತಿದೆ ಅನ್ನೋದನ್ನ ಆಲೋಚನೆ ಮಾಡೋಣ. ಈ ದೇಶವನ್ನು ಆಳಿರ್ತಕ್ಕಂಥ ಸಾಕಷ್ಟು ಪಕ್ಷಗಳಾಗಿರ್ಬೋದು, ಸಾಕಷ್ಟು ಜನ ಪ್ರಧಾನಮಂತ್ರಿಗಳಾಗಿರ್ಬೋದು, ಸಾಕಷ್ಟು ಜನ ವಿದೇಶಾಂಗ ಮಂತ್ರಿಗಳಾಗಿರ್ಬೋದು, ಸಾಕಷ್ಟು ಜನ ರಕ್ಷಣಾ ಮಂತ್ರಿಗಳಾಗಿರ್ಬೋದು. ಇರ್ತಕ್ಕಂಥ ಕೀರ್ತಿಯನ್ನ, ಕೊಡುಗೆಯನ್ನು ನೋಡಿದಾಗ, ಶಿವಪಾಲ ಈ ದೇಶನ ಆಳ್ತಿರ್ತಕ್ಕಂಥ ನೋಡಿದಾಗ ನಾನು ಇವತ್ತು ಒಂದೊಂದಾಗಿ ಹೇಳ್ಕೊಂಡು ಹೋಗ್ತೀನಿ. ನಮ್ಮಲ್ಲಿ ಸಾಕಷ್ಟು ದಾಳಿಗಳಾದವು, ಸಾಕಷ್ಟು ಸೈನಿಕರು ವೀರ ಮರಣವನ್ನು ಹೊಂದಿದರು. ಯಾವ ದೇಶದ ಪ್ರಧಾನಮಂತ್ರಿಗಳು ಸಹಿತ ಆ ರಾಷ್ಟ್ರದ ಸೈ- ವೀರಾಣಿ ಸಂಗೊಳ್ಳಿ ರಾಯಣ್ಣ ಬಗ್ಗೆ ನಾವು ಹೇಳೋದಿಲ್ಲ, ಝಾನ್ಸಿ ರಾಣಿ ಲಕ್ಷ್ಮಿ ಬಗ್ಗೆ ನಾವು ಹೇಳೋದಿಲ್ಲ. ನಾವು ಹೇಳ್ತಿರೋದು ಏನಂದ್ರೆ ಟಿಪ್ಪು ಸುಲ್ತಾನರ ಬಗ್ಗೆ, ಈ ದೇಶವನ್ನ ಸಂಪೂರ್ಣವಾಗಿ ಲೂಟಿ ಮಾಡಿರತಕ್ಕಂಥ ಬ್ರಿಟಿಷರ ಬಗ್ಗೆ ಮಾತನಾಡ್ತೀವಿ. ಅದು ಮನಸ್ಸಿಗೆ ಕಳವಳ ಮತ್ತು ನೋವಾಗ್ತದೆ ಅನ್ನೋ ಸಂದೇಶವನ್ನ ನಾನು ಇಲ್ಲಿ ಹೇಳಕ್ಕೆ ಇಷ್ಟಪಡ್ತಾ ಇದ್ದೇನೆ. ಇತಿಹಾಸದ ಭೂಪಟದಲ್ಲಿ ಕಾರ್ಗಿಲ್ ಯುದ್ಧವನ್ನು ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ದೇಶದಲ್ಲಿ ಇರ್ತಕ್ಕಂಥ ಪ್ರಪಂಚದ ಎಲ್ಲಾ ರಾಷ್ಟ್ರಗಳು ಸಹಿತ ನಮ್ಮ ದೇಶದ ನೆರವಿಗೆ ಬರಲಿಲ್ಲ. ಮೊನ್ನೆ ಸಿಂಧೂರ್ ಅನ್ನುವಂತ ಒಂದು.